ಮತ್ತೆ ಹೆಂಗೆ ಅಂತ ಹೇಳಿದ್ರೆ, ನೀವು ಬದುಕನ್ನು ಬದಲು ಮಾಡ್ಕೊಂಡ್ರೆ, ಕೃಷಿ ಬದಲು ಮಾಡಿದ್ರೆ ನೀವು ಸುಖ ಕಾಣಲ್ಲ ಭೂಮಿ ಮೇಲೆ. ನಿಮ್ಮ ಬದುಕನ್ನು ಬದಲಾವಣೆ ಮಾಡ್ಕೊಂಡ ಮಾತ್ರ ಸುಖ ಕಾಣ್ತೀರ ನೀವು. ನೀವು ನಾನು ಬರೀ ಕೃಷಿ ಮಾಡ್ತೀನಿ, ತಗೊಂಡೋಗ್ತೀನಿ, ಅಲ್ಲಿ ಮಾರ್ತೀನಿ, ನನಗೆ ಜಾಸ್ತಿ ಇಳುವರಿ ತೆಗೆದೀನಿ, ಜಾಸ್ತಿ ದುಡ್ಡು ತಂದು ಮನೇಲಿ ಇಟ್ಟಿದ್ದೀನಿ ಅಂದ್ರೆ ನೀವು ಖುಷಿ ಕಾಣಲ್ಲ. ನೀವು ಎಲ್ಲ ಉದ್ಯೋಗಗಳನ್ನು ಎಲ್ಲ ರೀತಿಯಲ್ಲಿ ನೋಡಕ್ಕೆ ಶುರು ಮಾಡಿದೀವಿ ನಾವು ಹಣಕ್ಕೋಸ್ಕರ, ಅದು ತಪ್ಪು. ನೀವು ಕೃಷಿನಲ್ಲೇನಾದ್ರೂ ಹಣ ನೋಡ್ತೀರಾ ಅಂದ್ರೆ ಬರ್ಬೇಡ್ರಿ. ಕೃಷಿಲಿ ನನಗೆ ಹಣ ಬೇಕು ಅಂತ ಹೇಳಿದ್ರೆ ನೀವು ಬರ್ಬೇಡ್ರಿ. ಯಾಕೆ ಅಂತ ಹೇಳಿದ್ರೆ, ನೀವು ಶ್ರೀಮಂತಿಕೆನಲ್ಲಿ ನಾನು ಕಂಡ ಶ್ರೀಮಂತಿಕೆಗಳು ಬೇರೆ ಬೇರೆ ರೂಪದಲ್ಲಿದೆ ನಿಮಗೆ. ಪ್ರಾಕೃತಿಕ ಶ್ರೀಮಂತಿಕೆ ಒಂದು, ಹಣ ಶ್ರೀಮಂತಿಕೆ ಒಂದು. ಪ್ರಾಕೃತಿಕ ಶ್ರೀಮಂತಿಕೆ ಅಂತ ಹೇಳಿದ್ರೆ ನೀವೇನಿಲ್ಲ, ಪ್ರಕೃತಿನಲ್ಲಿ ನಾನು ಏನು ಸೃಷ್ಟಿಯಾಗಿದ್ದೀನಿ, ಪ್ರಕೃತಿಯಲ್ಲಿ ನನಗೆ ಬೇಕಾಗಿದ್ದನ್ನ ಅನುಭವಿಸಿ ಸಾಯೋದು ನಿಮಗೆ ಪ್ರಾಕೃತಿಕ ಶ್ರೀಮಂತಿಕೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ನಿಮಗೆ ಒಳ್ಳೆ ಆಹಾರ, ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ಒಳ್ಳೆ ನಿದ್ದೆ, ಇವೆಲ್ಲ ಇದ್ರೆ ಒಳ್ಳೆ ಮನಸ್ಸು, ಇವೆಲ್ಲ ಇದ್ರೆ ಒಳ್ಳೆ ಮನಸ್ಸಿದೆ ಅಂದ್ರೆ ಒಳ್ಳೆ ಶರೀರ. ನಿಮ್ ತನ್ನಿಂದ ತಾನೇ ಬರುತ್ತೆ ಅದು. ಯಾವುದೋ ಏನೋ ಏನೋ ನೀವು ಹುಡ್ಕೊಂಬರೋದು ಬೇಡ. ನಿಮ್ಗೆ ಒಳ್ಳೆ ಗಾಳಿ, ಬೆಳಕು, ಒಳ್ಳೆ ನೀರು, ಒಳ್ಳೆ ಆಹಾರ ಇದೆ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಒಳ್ಳೆ ಆರೋಗ್ಯ ಸಿಗತ್ತೆ. ಒಳ್ಳೆ ಆರೋಗ್ಯ ಇದೆ, ಇದು ಇದೆ ಅಂತ ಹೇಳಿದ್ರೆ ನಿಮ್ಗೆ ಒಳ್ಳೆ ಮನಸ್ಸು ಸಿಗತ್ತೆ. ಒಳ್ಳೆ ಮನಸ್ಸು ಸಿಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಒಳ್ಳೆ ಶರೀರ ಇರುತ್ತೆ. ಅದು ಒಂದು ಶ್ರೀಮಂತಿಕೆ ಅದು. ಅದಕ್ಕೆ ನಿಮ್ಗೆ ಹಣದ ಅವಶ್ಯಕತೆ ಇಲ್ಲ. ಆ ಶ್ರೀಮಂತಿಕೆಗೆ ನಿಮಗೆ ಹಣದ ಅವಶ್ಯಕತೆ ಇಲ್ಲ. ನಾನು ಹಣದ ಅವಶ್ಯಕತೆಗೆ ಹೋ ಇನ್ನೊಂದು ಏನು ಕೇಳಿದ್ರೆ ಹಣ ಶ್ರೀಮಂತಿಕೆ. ಇವಾಗ ಏನು ಕೇಳಿದ್ರೆ ಹಣ ನಿಮಗೆ ಸರ್ವಸ್ವ. ಅದೆಲ್ಲ ಒಂದು ಕಾಲಘಟ್ಟದಲ್ಲಿ ಏನು ಕೇಳಿದ್ರೆ ವಿನಿಮಯಕ್ಕೋಸ್ಕರ ಬಂತು. ನಮ್ಮ ಪೂರ್ವಜರು ಏನು ಮಾಡೋರು ಅಂತೇಳಿ ಕೊಟ್ಟು ತಗೊಂಡು ಮಾಡೋರು. ಅದು ಸುಲಭದಲ್ಲಿ ಮಾಡ್ಕೊಳಣಪ್ಪ, ಇನ್ನೊಂದೇನೋ ಅಷ್ಟು ಅದನ್ನ ಕೊಟ್ಟೆ ಇಸ್ಕೊಳೋದೇನೋ ಏನೋ ಒಂದು ರೂಪದಲ್ಲಿ ಸುಲಭ ಮಾಡ್ಕೊಳಕ್ಕೆ ಏನು ಮಾಡಿದ್ವಿ ನಾವು, ಹಣ ತಂದ್ವಿ. ಅದು ಏನು ಮಾಡ್ತಾವ ಹಣ ನಿಮ್ಗೆ ಏನು ಮಾಡ್ತಾವ ಅಂತೇಳಿ ಇಡೀ ವ್ಯವಸ್ಥೆಗಳು ನೀವು ಇವತ್ತು ಆಪೋಷಣ ತಗೊಂಡಿದೆ. ಅದು ನಮ್ಗೆ ದೌರ್ಭಾಗ್ಯನೋ, ನಮ್ಮ ಗ್ರಹಚಾರನೋ, ನಮ್ಮ ಕೀಳರ್ಮೇನೋ, ನಮ್ಮ ನಮ್ಮ ಗುಣಮಟ್ಟ ಅಷ್ಟೋ ನನಗೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಅಷ್ಟು ವ್ಯವಸ್ಥೆಗಳನ್ನು ಹಣ ಒಂದೇ ಆಪೋಷಣ ತಗೊಂಡಿದೆ. ನಿಮಗೆ ಸಮಾಜದಲ್ಲಿ ಎಲ್ಲಾ ವಸ್ತುಗಳು ಹಣದಿಂದಾನೇ ನಾನು ತಗೊಂತೀನಿ ಅಂತ, ಎಲ್ಲಾದ್ರೂ ಸಿಗ್ತಾ ಇದೆ ನಾನು ತಗೊಂತಾ ಇದ್ದೀನಿ, ನನಗದು ಅಪರಾಧ ಅಂತ ಯಾವತ್ತೂ ಅನ್ಸಲ್ಲ ನನಗೆ. ಪ್ರತಿಯೊಂದು ವಸ್ತುಗೂ ಇಲ್ಲಿ ನಿರ್ದಿಷ್ಟವಾದ ತನ್ನದೇ ಆದ ಚೌಕಟ್ಟಿದೆ ಪ್ರಕೃತಿನಲ್ಲಿ, ತನ್ನದೇ ಆದ ಒಂದು ಬೆಲೆ ಇದೆ, ತನ್ನದೇ ಆದ ಗುಣಲಕ್ಷಣಗಳನ್ನು ಹೊಂದಿದೆ. ಒಬ್ಬ ಅಪ್ಪ ಇದ್ದವನ ಅಪ್ಪನೇಯ, ಒಂದು ಚೇರ್ ಇದ್ದಿದ್ದ ಚೇರೇ ಅದು, ಅದಕ್ಕೆ ಒಂದು ಚೌಕಟ್ಟು ಅಷ್ಟಲ್ಲೇ ಇರೋದು. ನೀವು ಎಲ್ಲದನ್ನು ಎಲ್ಲದರಲ್ಲೂ ಪಡೆಯೋಕೆನೋ ಹೋಗಬಾರ್ದು. ನಾವೇನು ಕೇಳಿದ್ರೆ ಹಣನ ಸರ್ವಸ್ವ ಅಂತೇಳಿ ತಿಳ್ಕೊಂಡು ಏನು ಮಾಡ್ತೀವಿ, ಕೃಷಿ ಫೀಲ್ಡಿಗೂ ನಾವು ತಂದ್ಕೊಂಡಿಲ್ಲ. ನೀವು ಕೃಷಿ ಫೀಲ್ಡಲ್ಲಿ ಏನಾರು ಹಣ ನೋಡ್ತೀರಾ ಅಂತ ಹೇಳಿದ್ರೆ ಕೃಷಿ ದಯವಿಟ್ಟು ಬರ್ಬೇಡ್ರಿ, ಕೃಷಿ ಮಾಡ್ಬಾರ್ದು. ನೀವು ಪ್ರಪಂಚದಲ್ಲಿ ಕೃಷಿ ಹಣ ಇಲ್ದಿದ್ದ ಉದ್ಯೋಗ ಬಹುಶಃ ಇದ್ರೆ ಇದು ಒಂದೇಯ. ಇನ್ನು ಎಲ್ಲಾ ಉದ್ಯೋಗಗಳು ಹಣ ಗಳಿಸೋ ಉದ್ಯೋಗ, ಸಾವಿರ ಸಾವಿರ ಉದ್ಯೋಗಗಳಿದಾವೆ, ಯಾವ್ದಾದ್ರು ಮಾಡ್ರಿ ಹಣ ಗಳಿಸಕ್ಕೆ. ಇಂಜಿನಿಯರ್ ಆಗ್ರಿ, ಇನ್ನೊಂದು ಮಾಡ್ರಿ, ಅವು ಮಾಡ್ರಿ, ಇವು ಮಾಡ್ರಿ. ಏನೋ ಕೇಳಿದ್ರೆ ಇದ್ರಲ್ಲಿ ಯಾರಿಗೂ ಸುಖ ಇಲ್ಲ. ಅದ್ರಲ್ಲಿ ಸುಖವಾಗಿರ್ಬೋದು ಅಂದ್ರೆ ರೈತಿಗೆ ಒಂದು ಅವಕಾಶ ಇದೆ. ನೀವು ಬೇರೆ ಯಾವ ಫೀಲ್ಡಲ್ಲಿ ಇರೋನಿಗೂ ಅವಕಾಶ ಇಲ್ಲ. ನೀವೇನೋ ಸಾಫ್ಟ್ವೇರ್ ಇಂಜಿನಿಯರ್ ಇದು ಅಂತೇಳಿ ನೀವು ಸಂಬಳ ಇಷ್ಟು ಕಟ್ಟು ಅಂತಾರೆ, ನೀವೇನೋ ಅಂಗಡಿ ಇಟ್ಟಿದ್ರ ಅಂದ್ರೆ ಇಷ್ಟು ಕಟ್ಟು ಅಂತಾರೆ. ನಮ್ಗೆ ಇನ್ನೂ ಅದು ಬಂದಿಲ್ಲ, ಏನು ಟ್ಯಾಕ್ಸ್ ನಮಗೇನೋ ಬಂದಿಲ್ಲ. ನೀವು ಸ್ವಾಭಾವಿಕ ನೀವು ಬದುಕಂತ ನಿಮ್ಗೆ ಯಾರು ಇಲ್ಲಿ ಹೇಳೋರು ಕೇಳೋರಿಲ್ಲ. ನಿಮ್ಗೆ ಸ್ವಾಭಾವಿಕ ನೀವು ಒಳ್ಳೆ ಬದುಕಬೇಕು ಅಂದ್ರೆ ಇದು ಈ ಫೀಲ್ಡ್ ಭಾಳ ಚೆನ್ನಾಗಿದೆ. ನಿಮಗೆ ಹೆಂಗೆ ಅಂತೇಳಿ ಈ ವ್ಯವಸ್ಥೆನ, ಕೃಷಿ ವ್ಯವಸ್ಥೆ ಹೆಂಗೆ ಅಂತೇಳಿ, ನಾವಿಲ್ಲರಿಲ್ಲವರಿಗೂ ಹೊಟ್ಟೆ ಇರುತ್ತೆ, ಹೊಟ್ಟೆ ಇರಲ್ಲಿವರೆಗೂ ಕೃಷಿ ಜಗತ್ತಿರುತ್ತೆ. ಯಾವ ಫೀಲ್ಡ್ ಬಿದ್ದರೂ ಈ ಫೀಲ್ಡ್ ಬಿದ್ದೋಗಲ್ಲ. ಹಂಗಾಗಿ ಇದನ್ನು ಸಂಪೂರ್ಣ ನಾವು ನಮ್ಮ ಮಕ್ಕಳು ಸಮೇತ ನಂಬೋದು.